ಅಸಮರ್ಪಕ ವಿದ್ಯುತ್ ಸರಬರಾಜು ವಿರುದ್ಧ ರೊಚ್ಚಿಗೆದ್ದ ಬೇಲೂರು ತಾಲೂಕು ರೈತ ಸಂಘ ರಸ್ತೆ ತಡೆ ನಡೆಸಿ ಚೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ರಾಜ್ಯದಲ್ಲಿ ಈಗಾಗಲೇ ಬೇಸಿಗೆ ಬರದಿಂದ ಕುಡಿಯುವ ನೀರಿನ ಅಭಾವ ಸೃಷ್ಟಿಯ ಜೊತೆಗೆ ರೈತರ ಬೆಳೆಗಳಿಗೆ ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ರೈತರು ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ. ಆದ್ದರಿಂದ ಸಮರ್ಪಕ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಬೇಲೂರಿನ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಬಳಿಕ ನೇರ ಚೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಸರಿಯಾದ ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ಕಚೇರಿ ಮುಂದೆ ಧರಣಿ ನಡೆಸಿ ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ ಬೇಲೂರು ತಾಲೂಕು ರೈತ ಸಂಘದ ಅಧ್ಯಕ್ಷ ಭೋಗಮಲ್ಲೇಶ್, ಹಾಸನ ಎಲ್ಲ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಳ್ಳೂರು ಸ್ವಾಮಿಗೌಡ, ಅದ್ದೂರಿ ಚೇತನ್ ಕುಮಾರ್ ಅವರುಗಳು ಮಾತನಾಡಿ, ರಾಜ್ಯದಲ್ಲಿ ಈಗಾಗಲೇ ಸರ್ಕಾರ ರೈತರ ವಿರೋಧಿಯಾಗಿದೆ. ಒಂದು ಕಡೆ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಕಾಡಾನೆ ದಾಳಿಯಿಂದ ರೈತರ ಬದುಕು ಮೂರಾಬಟ್ಟೆಯಾಗಿದೆ. ಇಷ್ಟಾದರೂ ಸರ್ಕಾರ ಮತ್ತು ಅಧಿಕಾರಿಗಳು ರೈತರ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಮಲೆನಾಡು ಭಾಗದಲ್ಲಿ ಕಾಫಿಗೆ ಈ ವೇಳೆ ನೀರಿನ ಪೂರೈಕೆ ಅತ್ಯಂತ ಪ್ರಮುಖವಾಗಿದೆ. ಆದರೆ ವಿದ್ಯುತ್ ನೀಡಲು ಕಣ್ಣು ಮುಚ್ಚಾಲೆ ಆಟವಾಡುವ ಮೂಲಕ ಚೆಸ್ಕಾಂ ರೈತರನ್ನ ಶೋಷಣೆ ಮಾಡುತ್ತಿದ್ದಾರೆ. ವಿದ್ಯುತ್ ಇಲ್ಲದೆ ಕಾಫಿ ಬೆಳೆಗಾರರ ಸ್ಥಿತಿ ತ್ರಿಶಂಕು ಪರಿಸ್ಥಿತಿ ಇದೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡದ ವೇಳೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಒಂದು ಟಿಸಿನ ಹಾಕೋದಕ್ಕೆ ಇವರಿಗೆ ಯೋಗ್ಯತೆ ಇಲ್ದಲೆ, ಒಂದು 3 ಬ್ರೇಕರ್ ಅನ್ನು ಹಾಕಕ್ಕೆ ಯೋಗ್ಯತೆ ಇಲ್ದಲೆ ಇವತ್ತು ರೈತರನ್ನ ಬಹಳ ಸಂಕಷ್ಟಕ್ಕೆ ದೂಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಇವತ್ತು ಹೊರನ 12 ಗಂಟೆ ವಿದ್ಯುತ್ ಅನ್ನ ಕೊಡ್ಲಿಕ್ಕೆ ಅವರು ಒಪ್ಕೊಳ್ಳಿಲ್ಲ ಅಂತಂದ್ರೆ ಧರಣಿ ಅನಿರ್ದಿಷ್ಟಾವಧಿ ಮುಂದುವರಿಸಿ ಉಗ್ರವಾದಂತ ಹೋರಾಟವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಶುರುವಾಗಿದೆ. ಈಗಾಗಲೇ ರೈತರಿಗೆ ಏನು 3 ತ್ರೀ ಫೇಸ್, ಈ ತ್ರೀ ಫೇಸ್ ವಿದ್ಯುತ್ ಅನ್ನ ಸರಬರಾಜಿನಲ್ಲಿ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗ್ತಾ ಇದೆ. 6 ಗಂಟೆ ಮಾತ್ರ. ಈಗ ಮಲೆನಾಡು ಮತ್ತು ಅರೆಮಲೆನಾಡು ಮತ್ತು ಬಯಲು ಪ್ರದೇಶ 3 ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಮಲೆನಾಡು ಭಾಗಕ್ಕೆ 24 ಗಂಟೆ, ಅರೆಮಲೆನಾಡು ಭಾಗಕ್ಕೆ 12 ಗಂಟೆ ಮತ್ತು ಬಯಲು ಪ್ರದೇಶಕ್ಕೆ 6 ಗಂಟೆಗಳ ಕಾಲ, 7 ಗಂಟೆಗಳ ಕಾಲ ವಿದ್ಯುತ್ ಸರಬರಾಜನ್ನ ಏನು KERC ಏನಿದೆ, Karnataka State Electricity Regulatory Commission ಅವರ ಏನು ನಿಯಮ ಇದೆ, ಆ ನಿಯಮದ ಆಧಾರದ ಮೇಲೆ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಈಗ ಬೇಸಿಗೆ ಶುರುವಾದ ತಕ್ಷಣ ಈಗ ಮಲೆನಾಡು ಮತ್ತು ಅರೆಮಲೆನಾಡು ಭಾಗದಲ್ಲಿ 6 ಗಂಟೆ ವಿದ್ಯುತ್ ಸರಬರಾಜು ಮಾಡ್ತಾ ಇದ್ದಾರೆ. ಮಲೆನಾಡು ಭಾಗದಲ್ಲಿ ಕಾಫಿ ಬೆಳೆಗಾರರು ವಿದ್ಯುತ್ ಅನ್ನು ಉಪಯೋಗಿಸೋದೇ ಈ ತಿಂಗಳು ಮಾರ್ಚ್ ತಿಂಗಳು ಒಂದು ತಿಂಗಳು ಮಾತ್ರ ಉಪಯೋಗಕ್ಕೆ ಬರುತ್ತೆ. ನಮಗೆ ವರ್ಷವೆಲ್ಲ ಅದರ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಮಲೆನಾಡು ಭಾಗದಲ್ಲಿ ಇವತ್ತು ಕಾಫಿ ಬೆಳೆಗಾರರಿಗೆ 6 ಗಂಟೆ ಕೊಡ್ತಾರೆ. 6 ಗಂಟೆನಲ್ಲಿ 4ರಿಂದ 5 ಸರಿ ಇಂಟರಪ್ಷನ್ ಮಾಡ್ತಾರೆ. ಬಹುತೇಕ ಸಿಕ್ಕದೆ 2 ಗಂಟೆ 3 ಗಂಟೆ ಸಿಗುತ್ತೆ. ಒಂದು ಶಿಫ್ಟ್ ಸಮೇತ ನೀರು ಹೊಡೆಯೋಕ್ಕಾಗಲ್ಲ. ಒಂದು ದಿನಕ್ಕೊಂದು 3 ಗಂಟೆ ಸಮೇತ ನೀರು ಹೊಡೆಯೋಕ್ಕಾಗಲ್ಲ. ಈಗಾಗಲೇ ಬೇಸಿಗೆ ಹಂಗಾಮು ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಎಲ್ಲ ಕಾಫಿ ಬೆಳೆಗಾರರು ಮತ್ತು ರೈತರು ತೋಟದಲ್ಲಿ ಮರಗಸಿ ಮಾಡಿರೋದ್ರಿಂದ ಯಥೇಚ್ಛವಾಗಿ ನೀರು ಬೇಕಾಗಿದೆ. ಮತ್ತೆ ಇವರು ಆನೆ ಹಾವಳಿ, ಸಿಕ್ಕಾಪಟ್ಟೆ ಆನೆ ಹಾವಳಿಯಿಂದ ಮೊದಲೇ ಬೆಂದೋಗಿರ್ತಕ್ಕಂಥ ರೈತರಿಗೆ ಈಗ ಏನು ತೊಳಲು, ಗೆಂಡೆಹಳ್ಳಿ ಮತ್ತೆ ಸಿಂಗಾಪುರ ಈ ಚೀಕನಹಳ್ಳಿ ಭಾಗದ ರೈತರಿಗೆ ತೀವ್ರ ಮಟ್ಟದ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಿರಂತರವಾಗಿ ನಾವು ಕೂಡ ಅವ್ರ ಜೊತೆಗೆ 2-3 ವರ್ಷದಿಂದಲೂ ಕೂಡ ತೊಳಲು ಒಂದು ಸಬ್ ಸ್ಟೇಷನ್ ಆಗಬೇಕು ಅಂತೇಳಿ ಸಾಕಷ್ಟು ಹೋರಾಟ ಆಗಿದೆ, ಮನವಿಗಳಾಗಿದೆ, ವಿದ್ಯುತ್ ಮಂತ್ರಿಗೆ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿದೆ. ಆದ್ರೂ ಕೂಡ
ದಿನ ಕೈಗೆ ಮುತ್ತಿಗೆ ಕಾರ್ಯಕ್ರಮ ಮಾಡಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಇಡೀ ಬೇಲೂರು ತಾಲೂಕಿನಲ್ಲಿ ವಿದ್ಯುತ್ ಶಕ್ತಿ ಸಮಸ್ಯೆ ಭಾರಿ ದೊಡ್ಡದಾಗಿದೆ. 3 ಗಂಟೆ ಕೊಡ್ತೀವಿ ಅಂತಾರೆ, 3 ಗಂಟೆನಲ್ಲಿ ಕಾಲು ಗಂಟೆ ಕರೆಂಟ್ ಕೊಡಲ್ಲ, ಇನ್ನು 2.75 ಗಂಟೆನೇ ಕಲ್ಸಿ ತಾಡಿ ಎತ್ತಾಡಿ ಅಂತ. ಹಾಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇರೋದಂಥದ್ದು ವಿದ್ಯುತ್ ಸಮರ್ಪಕ ವಿದ್ಯುತ್ ಕೊಡ್ಲೇಬೇಕು. ಅದು ರಾತ್ರಿ ಪಾಳ್ಯದಲ್ಲಿ ಕೊಡೋದು, ಹಗಲು ಪಾಳ್ಯದಲ್ಲಿ ಕೊಡಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹೋದ್ರೆ 24 ಗಂಟೆ ಟ್ರಾನ್ಸ್ಫರ್ ಕೊಡ್ಬೇಕು. ಇವರು 3 ದಿವಸ 6 ದಿವಸ ವಾರಾದ್ರೂ ಕೊಡಲ್ಲ. ಒಂದು ಟ್ರಾನ್ಸ್ಫರ್ 24 ಗಂಟೆ ಟ್ರಾನ್ಸ್ಫರ್ ಕೊಡ್ಬೇಕು. ಮತ್ತೆ ಆ ಟ್ರಾನ್ಸ್ಫರ್ ಕೊಡೋ ವ್ಯವಸ್ಥೆ ಬೇಲೂರು ತಾಲೂಕು ಯಾಬೇಕು ಅಂತೇಳಿ ಈ ಚಳುವಳಿಗೆ ಸಮರ್ಪಕ ಉತ್ತರ ಸಿಗದಾದ್ರೆ ನಮ್ಮ ಧರಣಿ ಮುಂದಿನ ಆಯೋಜನೆ ಬಗ್ಗೆ ಹೋಗ್ತದೆ ಅಂತ ಹೇಳ್ತಾ ಇಲ್ಲಿ ಮಾತಾಡಿ ಮುಗಿಸ್ತೀನಿ ನಾನು.
ಟೆಂಡರ್ ಮಾಡಿ ಆ ಟೈಮಲ್ಲಿ ಯಾವ
ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ಬೋದಾಗಿತ್ತಲ್ಲ,
ಅದು ಮೇಜರ್
ಪ್ರಾವಿಷನ್ ಮಾಡಿಸ್ಕೊಬೇಕಾಯ್ತು ಬರ್ದು.
ದಯಮಾಡಿ ಆ ವಿಷಯ.
ಸರ್, 22ರಲ್ಲಿ ಸ್ಯಾಂಕ್ಷನ್ ಆಗಿದ್ದು ಇಲ್ಲಿವರೆಗೂ ಬಿಟ್ಕೊಂಡ್ ಬಂದಿದಾರಲ್ಲ, ಏನ್ ಹೇಳ್ಬೇಕು ನಿಮ್ಗೆ?
ಸರ್, ಅದು ಮಧ್ಯದಲ್ಲಿ
ಸರ್, ಸಿಂಗಲ್ ಟೆಂಡರ್ ಆದ್ರೆ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ಬೇಕಾಗಿತ್ತು.
ಸರ್ ಡಿಪಾರ್ಟ್.
ನಿಮ್ಮ ಚೀಫ್ ಇಂಜಿನಿಯರ್ ನನಗೆ ಪ್ರಾಮಿಸ್ ಮಾಡೋದ್ರು, ಒಂದು ಬ್ರೇಕರ್ ಹಾಕಕ್ಕೆ ನೀವು 3 ವರ್ಷ ತಗೊಂಡಿದ್ದೀರಾ, ದಬ್ಬೆ ಬ್ರೇಕರ್ ಹಾಕಕ್ಕೆ. ಈ ಹೋದ ವರ್ಷ ಬ್ರೇಕರ್ ಕಂಪ್ಲೀಟ್ ಮಾಡಿದ್ರಿ. ಅವ್ನ್ ಬ್ರೇಕರ್ ಹಾಕಕ್ ರೆಡಿ ಇದ್ರೆ ನಿಮ್ಗೆ ಲೈನ್ ರೆಡಿ ಇಲ್ಲ, ಲೈನ್ ರೆಡಿ ಇದ್ರೆ ನಿಮ್ಮ ಹತ್ರ ಬ್ರೇಕರ್ ರೆಡಿ ಇರ್ಲಿಲ್ಲ. ಎರಡು ಹೋರಾಟ ಮಾಡಿ ಕಡೆ.